दरेर भिड सा मदरले सा अब जाले मादर ಚಿತ್ರ ನೋಡಿಕೊಂಡು ಹೊರಡೋವಾಗ ತುಂಬ ಲೇಟ್ ಆಗ್ತಾ ಇತ್ತು ನಾನೇ ರಿಕ್ವೆಸ್ಟ್ ಮಾಡಿದೆ ಎಲ್ಲ ಹೊಡ್ತಾ ಇದ್ದೀರ ಕುಟುಂಬಸ್ಥರವಾಗಿ ಎಲ್ಲ ನಾನೇ ಹಾಗಾದ್ರೆ ತುಂಬ ಲೇಟ್ ಆಗಿತ್ತು ತಕ್ಷಣ ಹೊಟ್ಬಿಟ್ಟಿದ್ರು انا تنديارو سدیش اگوهو অভিষেক اورلا اندله نه انا اور ریکوست دي چکلک دما پدره ونر ನಮ್ಮ ಜಗದೀಶ್ ಅವರು ನಮ್ಮ ಚಿತ್ರರಂಗದವ್ರು ಕಲಿಯೋಗ ಈ ಅವರು ಬಂದಿದ್ದರು ನಾನು ರಿಕ್ವೆಸ್ಟ್ ಮಾಡಿದ್ದೆ ನಿಮ್ಮ ಹೋಟ್ಲಲ್ಲಿ ಒಂದು ಊಟಕ್ಕೆ ವ್ಯವಸ್ಥೆ ಮಾಡಿಕೊಡಿ ಎಲ್ಲ ಕೈಯೋ ಬಲಿಯೋಣ ಅಂತಂದು ಏನು ಬ್ರ್ಯಾಂಡ್ ಆಗಿ ನಾವೇನು ಪಾರ್ಟಿ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ನಮಗೆ ಆ ಒಂದು ಉದ್ದೇಶದಲ್ಲಿ ನಾನು ಇವನ್ನೆಲ್ಲ ಹೋಗಿ ದರ್ಶನ್ ಫೋನ್ ಮಾಡಿ ದರ್ಶನ್ ಬಂದರು ಆಮೇಲೆ ಇವೆಲ್ಲ ಅವರೇ ಬಂದಿ ಅಂತ ಅವ್ರು ಹೋದ್ರು ವಾಪಸ್ ಬಂದರು ಬಂದ ಮೇಲೆ ಒಂದು ಊಟದ ವ್ಯವಸ್ಥೆ ಮಾಡಬೇಕು ಅಂದರೆ ಆ ಸಿಬ್ಬಂದಿಗಳೆಲ್ಲ ಹೊಡ್ಬಿಟ್ಟು ಜಟ್ನಾಗ ಹೋದ ಮೇಲೆ ಪಾಪ ಅವ್ರನ್ನ ಕರೆಸಿ ತಿರ್ಗಾ ಎಷ್ಟು ಆಗುತ್ತೋ ಅಷ್ಟು ಊಟ ತಿಂಡಿ ಕೊಡೋದಕ್ಕೆ ಲೇಟ್ ಆಯಿತು ಆ ಲೇಟ್ ಆಗಿದ್ದು ಅಷ್ಟೇ ಹೊರತು ಬಿಕ್ಕಿದ್ದು ಯಾವುದೇ ಥರದ ಊಟ ಮಾಡ್ಕೊಂಡು ನಾವು ಹೊಡ್ಡಿದ್ದೀವಿ ಒಂದು ಚಿಕ್ಕ ಗಲಾಟೆ ಗಲಭೆ ಇಲ್ಲದೆ ಅಕ್ಕಪಕ್ಕ ಯಾರಿಗೂ ತೊಂದರೆ ಆಗದಂಗೆ ಮತ್ತೆ ಸಾರ್ವಜನಿಕರಿಗೆ ಏನು ತೊಂದರೆ ಆಗುತ್ತಾ ಎಲ್ಲ ಥರದ್ದು ಗಮನ ದರ್ಶನವ್ರು ಕೇಳಿದ್ರು ಯಾರೂ ಆಗಿಲ್ಲ ಆ ಸಂದರ್ಭದಲ್ಲಿ ನಮ್ಮನ್ನ ಯಾವ ಅಬಕಾರಿ ಅಧಿಕಾರಿಗಳಾಗ್ಬೋದು ಇಲ್ಲ ಪೊಲೀಸ್ ಆಗಲಿ ಯಾರು ಬಂದರೆ ನಮ್ಮನ್ನು ನಮ್ಗೆ ಏನಿಲ್ಲ ಹೇಳಿಲ್ಲ ನಮ್ಗೆ ಗೊತ್ತಿಲ್ಲ ಊಟ ಮಾಡ್ಕೊಂಡು ನಾವು ಹೊಡ್ಡಿದ್ವಿ ಇಷ್ಟೇ ನಡೆದಿದ್ದು ಇದಾಗಿದ್ದಕ್ಕೆ ನಮಗೆ ನಾವು ಗ್ರಾಹಕರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ತರಹದ ವೈಲೇಷನ್ ಆಗಿದೆ ರೂಲ್ಸ್ ಪ್ರಕಾರ ನಾವು ನ್ಯಾಯಕ್ಕೆ ತಲೆ ಬಾಗಬೇಕು ಯಾರಿಗೆ ತಲೆ ಬಾಗಬೇಕು ನಾವು ಗ್ರಾಹಕರಿಗೆ ಅದೇ ಫಸ್ಟ್ ಇದೇ ಫಸ್ಟ್ ಟೈಮ್ ಗ್ರಾಹಕರಿಗೆ ನೋಟಿಸ್ ಕೊಟ್ಟು ಠಾಣೆಗೆ ತರಿಸಿ ಈ ತರ ಒಂದು ಸ್ಟೇಟ್ಮೆಂಟ್ ತಗೋಬೇಕು ಅನ್ನೋದು ಎಷ್ಟು ನಮಗೆ ಗೊತ್ತಿಲ್ಲ ಅದು ಅಂದ್ರೆ ಒಂದು ಗಂಟೆ ಮೇಲೆ ಬಾರಲ್ಲಿ ಕೂತ್ಕೊಂಡಿರೋರಿಗೆಲ್ಲ ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ಈ ತರ ನೋಟಿಸ್ ಕೊಟ್ಟು ತರಿಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದ್ದೀರಾ ನಮಗೆ ಗೊತ್ತಿಲ್ಲ ಅದನ್ನು ನೀವೇ ಕೇಳ್ಕೊಳ್ಳಿ ಮಾಧ್ಯಮ ನೀವು ಯಾವ ದುರುದ್ದೇಶ ಇದೆಯಾ ಅಂತ ಸರ್ ದುರುದ್ದೇಶ ಇದೆ ಅಂತ ನೋಟಿಸ್ ಕೊಟ್ಟಿಲ್ಲ ನೋಟಿಸ್ ಕೊಟ್ಟಂತ ಹಿನ್ನೆಲೆಯಲ್ಲಿ ಏನೋ ದುರುದ್ದೇಶ ಇದೆಯಾ ಯಾವ್ದು ಮಾಡ್ತೀನಿ ಈಗ ನೀವು ನೀವು ಮುಖವಂತರು ನಮಗಿಂತ ಜಾಸ್ತಿ ನಿಮ್ಗೆ ಅರಿವಿದೆ ನೋಟಿಸ್ ನಿಮ್ಮ ಪ್ರಶ್ನೆಗೆ ನಿಮ್ಮಲ್ಲೇ ಉತ್ತರ ಇದೆ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ ಒಬ್ಬ ದರ್ಶನ್ ಒಂದು ಚಿತ್ರ ಇಟ್ಟಾಗಿದ್ದ ತಕ್ಷಣ ನಾವು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬಳಿಬೇಕು ಅಂತ ಯಾರ್ಯಾರು ಗೊತ್ತಿದೆ ಅಂತ ನನಗೊತ್ತಿದೆ ಇಂಥ ಒಂದು ಈ ಸಂದರ್ಭದಲ್ಲಿ ಒಂದು ಚಿತ್ರ ಯಶಸ್ವಿಯಾಗೋದೇ ಕನ್ನಡ ಚಿತ್ರ ಅನ್ನೋದು ತುಂಬಾ ಮುಖ್ಯ ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡಬೇಕು ದರ್ಶನ್ ಮೇಲೆ ಟಾರ್ಗೆಟ್ ಮಾಡಬೇಕು ಅಂತ ನಾನು ಹೇಳೋ ಸಿಗೋದಿಲ್ಲ ದಯವಿಟ್ಟು ಇದನ್ನು ಇಲ್ಲಿ ನಿಮಗೂ ಗೊತ್ತು ನನಗೂ ಗೊತ್ತು ರಾಜ್ಯ ಜನಕ್ಕೆ ಗೊತ್ತು ಅದು ದುರುದ್ದೇಶವೇ ಇಲ್ವೋ ಗೊತ್ತಿಲ್ಲ ಸರ್ ಸಿ ಆರ್ ಪಿ ಸಿ ಒನ್ ಸಿಕ್ಸ್ಟಿ ಅನ್ವಯ ನೋಟಿಸ್ ಕೊಟ್ಟಿದ್ರು ನೋಟಿಸ್ ಅಲ್ಲಿ ಒಂದಷ್ಟು ಅಂಶಗಳನ್ನ ಪೊಲೀಸರು ಮೆನ್ಷನ್ ಮಾಡಿ ಎಲ್ಲರ ಹೆಸರಿಗೂ ಕೊಟ್ಟಿದ್ರು ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರಾ ಅಥವಾ ಬೇರೆ ನಾರ್ಮಲ್ ಆಗಿ ಸುಮ್ಮನೆ ಕೇಳಿಕೆ ಮಾಡಿ ಅದಕ್ಕೆ ನಿಮ್ಮ ಉತ್ತರಗಳು ಏನಾಗಿತ್ತು ಸರ್ ಅದೆಲ್ಲ ಸ್ಟೇಟ್ಮೆಂಟ್ ಆಗಿದೆ ಯಾಕಂದ್ರೆ ನಮಗೆ ಪೊಲೀಸ್ ಸ್ಟೇಟ್ಮೆಂಟ್ ನಾವು ಕೊಡಕ್ಕಾಗಲ್ಲ ಆಚೆ ಅವರೇ ಸ್ಟೇಟ್ಮೆಂಟ್ ಏನ್ ಅಂತ ಅವ್ರು ಬಿಡುಗಡೆ ಮಾಡ್ತಾರೆ ಸೊ ನಾನು ಹೇಳೋದು ಇಷ್ಟ ದಯವಿಟ್ಟು ಚಿತ್ರರಂಗದಲ್ಲಿ ಯಾವ ನಮ್ದೇ ಅಲ್ಲ ಎಲ್ಲ ಚಿತ್ರಗಳು ಚೆನ್ನಾಗಿ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಗೆ ನೋಡಿ ಇವರೆಲ್ಲಾನು ಸತೀಶ ಆಗ್ಬೋದು ಚಿತ್ರಣ್ಣ ಆಗ್ಬೋದು ಅನಂಜಯ ಆಗ್ಬೋದು ನಮ್ಮ ಅಭಿಷೇಕ್ ಅಂಬರೀಷರ್ ಆಗ್ಬೋದು ಎಲ್ಲರೂ ಗೊತ್ತಿರಂಗೆ ಒಬ್ಬ ದರ್ಶನ್ ಅವರು ಒಂದು ಹತ್ತು ಜನ ನಾಯಕರ ನಟನ ಹುಟ್ಟು ಒಂದು ಒಳ್ಳೆ ಸ್ಥಾನಮಾನಕ್ಕೆ ತರಬೇಕು ಅವ್ರಿಗೆ ಅನ್ನೋ ಒಂದು ಪಡ್ತಾ ಇರುವಂತ ವ್ಯಕ್ತಿಗೆ ಅವರು ಇಮೇಜ್ನ ಅವರ ಹೆಸರನ್ನ ಭಂಗ ಮಾಡೋದಿದೆಯಲ್ಲ ಅದನ್ನು ನಾನಲ್ಲ ಇಡೀ ದಿ ಅಭಿಮಾನಿಗಳು ಕಂಡಿಸ್ತಾರೆ ಇಡೀ ಚಿತ್ರದಲ್ಲೇ ಕಂಡಿಸ್ತೀವಿ ಆಯ್ತು ಈಗ ನಿಮ್ಮ ಪ್ರಕಾರ ತಪ್ಪಾಗಿದೆ ಈಗ ನೀವು ಇದಕ್ಕೆ ಯಾಕೆ ನೋಟಿಸ್ ಅನ್ನ ಮಾಡಿದ್ರಿ ಇದುವರೆಗೆ ಗ್ರಾಹಕರಿಗೆ ನೋಟಿಸ್ ಕೊಡ್ತಿಲ್ಲ ಅಂತ ನೀವೇ ಹೇಳಿದ್ರಿ ಅದ್ರ ಮೇಲೆ ಏನಾದ್ರು ಕೋರ್ಟ್ಗೆ ಹೋಗ್ತೀರಾ ಈಗ ಅಧಿಕಾರಿಗಳ ವಿರುದ್ಧ ಅವರೇ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅವ್ರ ವಿರುದ್ಧ ನೀವು ಫೈಟ್ ಮಾಡ್ತೀರಾ ನಿಮ್ಮದು ತಪ್ಪಿಲ್ಲ ಅಂದ್ರೆ ನಾವು ಫೈಟ್ ಮಾಡುವಂತ ಜನ ಅಲ್ಲ ನಾವು ಫೈಟ್ ಮಾಡಿ ಅಲ್ಲ ನಾನು ಹೇಳ್ತೀನಲ್ಲ ಕಾನೂನು ಇದೆ ಕಾನೂನು ಇದೆ ನಾವು ಯಾವ ಲೀಗಲ್ ಆಗಿ ಇನ್ನು ಮುಂದಕ್ಕೆ ನಮ್ಮ ಮೇಲೆ ಬೇರೆ ಯಾವ ತರದನ ಆಕ್ಷನ್ ತಗೊಂಡ್ರೆ ನಾವು ಕಾನೂನಿಗೆ ಹೋಗಲೇಬೇಕಾಗುತ್ತೆ ಸರ್ ಹೌದು ಪ್ರಶ್ನೆ ಮಾಡಿದಿರಿ ಅದನ್ನ ಅವ್ರಿಗೆ ಬಿಟ್ಟಿದಿರಿ ಅದಕ್ಕೆ ಜನಗಳು ಬಿಟ್ಟಿದಿರಿ ನಿಮ್ಮ ಪ್ರಶ್ನೆಗೆ ಜನ ಉತ್ತರ ಕೊಟ್ಟು ಯಾಕೆ ಸರ್ ಇಲಾಖೆ ಸರ್ಕಾರ ಎರಡು ಒಂದೇ ನಾನು ಹೇಳೋದು ಇದಕ್ಕೆ ಮೇಲೆ ಇದಕ್ಕೆ ಮೇಲೆ ಏನಾದರೂ ತಿರುಗಾ ನಮ್ಮ ಮೇಲೆ ಆಕ್ಷನ್ ತಗೋತೀವಿ ಅನ್ನೋದು ಏನ ಬಂದ್ರೆ ಡೆಫಿನೆಟ್ ಆಗಿ ನಾವು ನಮ್ಮ ನ್ಯಾಯ ನಾವು ನ್ಯಾಯಕ್ಕೆ ಹೋಗ್ಲೇಬೇಕಾಗುತ್ತೆ ಆ ಸಂದರ್ಭದಲ್ಲಿ ಓಕೆ ಸುಮ್ ಸುಮ್ಮನೆ ನಾವು ಅದಕ್ಕೆ ಹೋಗೋದ್ ಬೇಡ ಅಂತ ದರ್ಶನ್ ಅವರು ಬೆಳೆಸ್ಕೊಂಡು ಹೋಗೋದ್ ಬೇಡ ಅನ್ನೋ ಉದ್ದೇಶ ಏನಕ್ಕೆ ಅಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗೋದು ನೋಡಿ ಇವಾಗ ಇಷ್ಟು ಜನಕ್ಕೆ ಎಷ್ಟು ಜನ ತೊಂದರೆ ಆಯ್ತು ಆ ತರ ಆ ತರ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ ದರ್ಶನ್ ಅವ್ರದ್ದು ಯಾವುದೇ ಕಾರಣಕ್ಕೂ ದರ್ಶನ್ ಎಷ್ಟು ಜನಕ್ಕೆ ಸಾರ್ವಜನಿಕ ತೊಂದರೆ ಆಯ್ತು ಅಲ್ಲ ಇಡೀ ಬೆಂಗಳೂರಲ್ಲಿ ಈ ತರ ಎಷ್ಟೋ ನೂರಾರು ಬಾರ್ಗಳು ಒಂದು ಗಂಟೆ ಮೇಲೆ ನಡೆಸ್ತಾ ಇದ್ದಾರೆ ಯಾವ ಗ್ರಾಹಕರಿಗೆ ನೀವು ನೋಟಿಸ್ ಕಳ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದ್ದೀರಾ ಅದ್ರನ್ಯಾಗ ನೀವೆಲ್ಲ ಯಾರಿಗೆ ಇಲ್ಲ ನೀವು ನೀವು ನನ್ನೇ ಪ್ರಶ್ನೆ ಮಾಡ್ತೀರಾ ಸರ್ ಅದಕ್ಕೆ ನಾವು ಕೇಳಿದೆ ಸರ್ ಅವ್ರು ತಪ್ಪು ಮಾಡ್ತಾರೆ ನಿಮ್ಗೆ ಅವರಿಗೆ ಆನ್ಸರ್ ಗೊತ್ತಿಲ್ಲ ಅದನ್ನೇ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನು ಒಂದು ಗಂಟೆ ನಂತರ ನಾವು ಕೂತ್ಕೊಂಡಿದ್ದು ಊಟ ಮಾಡಿದ್ದು ಅದೇ ತಪ್ಪು ಅನ್ನೋದಾದ್ರೆ ನಾವು ತಲೆ ಬಾಗೇ ಬಾಗ್ತೀವಿ ಎರಡನೇ ಮಾತಿಲ್ಲ ನಮಗೆ ಒಂದು ರೂಲ್ಸ್ ಇಲ್ಲ ಕಾಮನ್ ಮ್ಯಾನ್ ಒಂದು ರೂಲ್ಸ್ ಅಲ್ಲ ನಾವು ಕಾಮನ್ ಮ್ಯಾನೇ ನಿಮ್ಮ ಓಪನ್ ಗಮನಕ್ಕೆ ಇರ್ಲಿಲ್ಲ ಒಂದ್ ಗಂಟೆ ನಂತರ ಆಗುತ್ತೆ ಊಟ ಮಾಡ್ತೀವಿ ಅಂತ ನಮಗೂ ಗೊತ್ತಿರಲಿಲ್ಲ ನಾವು ಒಂದು ಒಂದು ಒಳಗೆ ಊಟ ಮಾಡಿ ಓಡಬೇಕು ಅಂತಾನೆ ಹೋಗಿದ್ದಲ್ಲಿ ಪಾರ್ಟಿ ಮಾಡೇ ಇಲ್ಲ ಪಾರ್ಟಿ ಎಲ್ಲ ಊಟಕ್ಕೆ ರಿಕ್ವೆಸ್ಟ್ ಮಾಡಿ ನಾವು ಅಲ್ಲಿ ಹೋದಾಗ ಅಡಿಗೆ ಅವರು ಅಡಿಗೆ ಅವ್ರು ಲೇಟ್ ಮಾಡಿದ್ರು ಊಟ ಮಾಡ್ಕೊಂಡು ಹೋಗಿ ಅನ್ನೋದಕ್ಕೋಸ್ಕರ ಲೇಟ್ ಆಯ್ತು ಒಂದು ಗಂಟೆ ಮೇಲೆ ತಿಳಿಯಾಗಿರೋದ್ರಿಂದ ನ್ಯಾಯ ನ್ಯಾಯ ಕಲೆ ಬಂದಿವಿ ಅದಕ್ಕೆ ಎಕ್ಸೈಸ್ ವೈಲೇಷನ್ ಇದೆ ಅಲ್ಲಾಗುತ್ತೆ ಯಾರು ಬಂದಿಲ್ಲ ನಮ್ಗೆ ದರ್ಶನ್ ದರ್ಶನ್ ನಮ್ಗೆ ಯಾರು ಬಂದಿಲ್ಲ ಯಾರು ಬರಲಿಲ್ಲ ಯಾರು ಕೇಳಲಿಲ್ಲ ಯಾರು ಬಂದಿಲ್ಲ ನಮ್ಗೆ ಹತ್ರ ಯಾರು ಬಂದು ಕೇಳಿಲ್ಲ ನೋಡಿ ನೋಡಿ ಬೇಗ ಹೋಗ್ಬಿಡ್ತೀವಿ